ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಸಕ್ಕರೆ ಕಾಯಿಲೆ ಇರೋರು ಗೋಧಿ ಚಪಾತಿಯನ್ನ ತಿನ್ಬೋದಾ? ಡಯಾಬಿಟಿಸ್ ಇರೋರು ರಾತ್ರಿ ಚಪಾತಿಯನ್ನ ತಿನ್ಬೋದಾ? ಈ ಗೋಧಿ ಚಪಾತಿಯನ್ನ ಶುಗರ್ ಇರೋರು ರಾತ್ರಿ ಟೈಮ್ನಲ್ಲಿ ತಿಂದ್ರೆ ಸೈಡ್ ಎಫೆಕ್ಟ್ ಆಗುತ್ತಾ ಅನ್ನೋದು ತುಂಬಾ ಮಂದಿಯ ಪ್ರಶ್ನೆ. ಹಾಗಾದ್ರೆ ನಿಮ್ಗೆ ಶುಗರ್ ಇದ್ದು ನೀವೇನಾದ್ರೂ ಗೋಧಿಯಿಂದ ಮಾಡಿದ ಚಪಾತಿಯನ್ನ ರಾತ್ರಿ ವೇಳೆ ತಿಂತಾ ಇದ್ದೀರಾ ಅಂತ ಅಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಯಾಕೆ ಅಂದ್ರೆ ಇದು ಎಚ್ಚರಿಕೆಯ ಗಂಟೆ. ಸಕ್ಕರೆ ಕಾಯಿಲೆ ಇರೋರು ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನ ನಿಯಂತ್ರಣದಲ್ಲಿ ಇಡೋದು ತುಂಬಾನೇ ಇಂಪಾರ್ಟೆಂಟು. ಶುಗರ್ ಕಂಟ್ರೋಲ್ನಲ್ಲಿ ಇರಬೇಕು ಅಂತ ಅಂದ್ರೆ ಆಹಾರ ಪದ್ಧತಿ, ಅದೇ ರೀತಿಯಾಗಿ ಲೈಫ್ ಸ್ಟೈಲ್ ಇಲ್ಲಿ ತುಂಬಾನೇ ಮ್ಯಾಟರ್ ಆಗುತ್ತೆ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಈ ಡಯಾಬಿಟೀಸ್ ಇರೋರು ರಾತ್ರಿ ಚಪಾತಿ ತಿನ್ಬೋದಾ ತಿನ್ಬಾರ್ದಾ ಅನ್ನೋದು ತುಂಬಾ ಜನರ ಪ್ರಶ್ನೆ. ತುಂಬಾ ಜನಕ್ಕೆ ಇದೊಂದು ಗೊಂದಲ ಇದ್ದೇ ಇರುತ್ತೆ. ವೀಕ್ಷಕರೇ, ಈಗ ಡೈರೆಕ್ಟ್ ಆಗಿ ವಿಚಾರಕ್ಕೆ ಬರೋಣ. ಸಕ್ಕರೆ ಕಾಯಿಲೆ ಇರೋರು ರಾತ್ರಿ ಚಪಾತಿ ತಿನ್ಬೋದಾ? ನೋ ಅಂತಾರೆ ಆರೋಗ್ಯ ತಜ್ಞರು. ಹಾಗಾದ್ರೆ ರಾತ್ರಿ ಗೋಧಿ ಚಪಾತಿ ತಿಂದ್ರೆ ಏನಾಗತ್ತೆ? ಶುಗರ್ ಇರೋರು ರಾತ್ರಿ ಗೋಧಿ ಚಪಾತಿ ತಿಂದ್ರೆ ಏನಾಗುತ್ತೆ? ಆರೋಗ್ಯ ತಜ್ಞರ ಪ್ರಕಾರ ಗೋಧಿಯಲ್ಲಿ ಕಾರ್ಬೋಹೈಡ್ರೇಟ್ ಮತ್ತೆ ಸಕ್ಕರೆ ಅಂಶ ಹೆಚ್ಚಾಗಿರುತ್ತೆ. ಇದರಲ್ಲಿ ಸಕ್ಕರೆ ಅಂಶ ಇರುತ್ತೆ. ಹೀಗಾಗಿ ರಾತ್ರಿ ವೇಳೆಯಲ್ಲಿ ಚಪಾತಿಯನ್ನ ತಿನ್ಬಾರ್ದು ಅಂತ ತಜ್ಞರು ಹೇಳ್ತಾರೆ. ನಿಮ್ಗೇನಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ ನೀವು ಚಪಾತಿಯನ್ನ ರಾತ್ರಿ ತಿಂತಾ ಇದ್ದೀರಾ ಅಂತ ಅಂದ್ರೆ ನೀವು ನಿಮ್ಮ ಡಾಕ್ಟರ್ ಹತ್ರ ಈ ಬಗ್ಗೆ ಸಜೆಷನ್ಸ್ ಪಡೆಯೋದು ತುಂಬಾನೇ ಒಳ್ಳೇದು. ಹಾಗಾದ್ರೆ ರಾತ್ರಿ ಗೋಧಿ ಚಪಾತಿ ತಿನ್ನೋದ್ರಿಂದ ಆಗುವಂತಹ ಸೈಡ್ ಎಫೆಕ್ಟ್ ಏನು? ಶುಗರ್ ಇರೋರು ರಾತ್ರಿ ಗೋಧಿ ಚಪಾತಿ ತಿನ್ನೋದ್ರಿಂದ ಆಗುವಂತಹ ನಷ್ಟ ಏನು ಅನ್ನೋದನ್ನ ನೋಡೋಣ. ಆಗ್ಲೇ ಹೇಳಿದ ಹಾಗೆ ಗೋಧಿಯಲ್ಲಿ ಸಕ್ಕರೆ ಅಂಶ ಇರುತ್ತೆ. ಇದನ್ನ ತಿನ್ನೋದ್ರಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಸಕ್ಕರೆ ಪ್ರಮಾಣ ಹೆಚ್ಚಾದ್ರೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಅದೇ ರೀತಿಯಾಗಿ ಗೋಧಿಯಲ್ಲಿ ಹೆಚ್ಚು ಕಾರ್ಬೋಹೈಡ್ರೇಟ್ ಇರುತ್ತೆ. ಸಕ್ಕರೆ ಕಾಯಿಲೆ ಇರೋರು ಇದನ್ನ ತಿಂದ್ರೆ, ರಾತ್ರಿ ತಿಂದ್ರೆ ಸಮಸ್ಯೆ ಹೆಚ್ಚಾಗುವಂತಹ ಅಪಾಯ ಹೆಚ್ಚಾಗಿರುತ್ತೆ. ಇನ್ನು ಗೋಧಿಯಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. ಇದು ಸಕ್ಕರೆ ಅಂಶವನ್ನ ಹೆಚ್ಚು ಮಾಡುತ್ತೆ. ಹೀಗಾಗಿ ರಾತ್ರಿ ಆದಷ್ಟು ಶುಗರ್ ಇರೋರು ಗೋಧಿ ಚಪಾತಿಯನ್ನ ಅವಾಯ್ಡ್ ಮಾಡಬೇಕು. ಈ ಬಗ್ಗೆ ನೀವು ನಿಮ್ಮ ಡಾಕ್ಟರ್ ಸಲಹೆಯನ್ನ ಪಡೀರಿ, ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕೆ ಅಂದ್ರೆ ಒಬ್ರೊಬ್ರದ್ದು ಬಾಡಿ ಟೈಪ್ಸ್ ಒಂದೊಂದು ರೀತಿಯಾಗಿರುತ್ತೆ. ಹೀಗಾಗಿ ಇದಕ್ಕೆ ನಿಮ್ಮ ಡಾಕ್ಟರ್ ಸರಿಯಾಗಿ ಸಜೆಷನ್ಸ್ ಅನ್ನ ಕೊಡ್ತಾರೆ. ಈಗ ನಿಮ್ಗೆ ಒಂದು ಪ್ರಶ್ನೆ ಹೇಳ್ಬೋದು, ಗೋಧಿ ಹಿಟ್ಟಿನ ಚಪಾತಿ ತಿನ್ಬೇಡಿ ರಾತ್ರಿ ಅಂತ ಹೇಳ್ತಾ ಇದ್ದೀರಾ, ಹಾಗಾದ್ರೆ ಯಾವ ಚಪಾತಿ ತಿನ್ಬೋದು ಅನ್ನೋದು. ತಜ್ಞರ ಪ್ರಕಾರ ಗೋಧಿ ಹಿಟ್ಟಿನ ಚಪಾತಿ ಬದಲಿಗೆ ಬಾರ್ಲಿ ಚಪಾತಿ ತಿನ್ಬೋದು, ಇದು ಹೆಲ್ತ್ಗೆ ತುಂಬಾನೇ ಒಳ್ಳೆಯದು. ಇನ್ನು ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸಕ್ಕರೆ ಕಾಯಿಲೆ ಅಂದ್ರೆ ಡಯಾಬಿಟಿಸ್ ಕಾಮನ್ ಆಗ್ಬಿಟ್ಟಿದೆ. ಯಾರನ್ನೇ ಕೇಳಿ ನಂಗೆ ಶುಗರ್ ಇದೆ, ನಂಗೆ ಶುಗರ್ ಇದೆ ಅಂತ ಹೇಳ್ತಾ ಇರ್ತಾರೆ. ಚಿಕ್ಕ ಮಕ್ಕಳಿಗೂ ಕೂಡ ಈ ಸಕ್ಕರೆ ಕಾಯಿಲೆ ಅಟ್ಕಾಯಿಸ್ಕೊಂಡ್ಬಿಟ್ಟಿದೆ, ಬರ್ತಾ ಇದೆ. ಇದಕ್ಕೆ ಕಾರಣ ಮೇನ್ ಆಗಿ ನಮ್ಮ ಆಹಾರ ಪದ್ಧತಿ, ಅದೇ ರೀತಿಯಾಗಿ ಲೈಫ್ ಸ್ಟೈಲ್. ಒಬ್ಬ ವ್ಯಕ್ತಿಗೆ ಸಕ್ಕರೆ ಕಾಯಿಲೆ ಬಂತು ಅಂತ ಅಂದರೆ ತುಂಬಾ ಕಷ್ಟ. ಶುಗರ್ ಕಂಟ್ರೋಲ್ಗೆ ಬಂದಿಲ್ಲ ಅಂತ ಅಂದರೆ ಗಂಭೀರ ಕಾಯಿಲೆಗಳು ಬರುವಂತಹ ಅಪಾಯ ಹೆಚ್ಚಾಗಿರುತ್ತೆ. ಕಿಡ್ನಿ ಡ್ಯಾಮೇಜ್ ಆಗಬಹುದು, ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಬರುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿ ಯಾರಿಗೆಲ್ಲ ಶುಗರ್ ಇರುತ್ತೋ ಅವರು ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ನಿಮ್ಮ ಡಾಕ್ಟರ್ ಏನೆಲ್ಲ ಸಜೆಷನ್ಸನ್ನು ಕೊಡ್ತಾರೆ ಅದನ್ನು ಮಿಸ್ ಮಾಡದೆ ಫಾಲೋ ಮಾಡಿ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಶುಗರ್ ಇದೆ ನನಗೆ, ಏನು ಸ್ವಲ್ಪ ತಿಂದ್ಬಿಡೋಣ, ಏನೂ ಆಗಲ್ಲ ಅನ್ನೋದು ಕೆಲವರ ಅನಿಸಿಕೆ. ಆದರೆ ಮುಂದೊಂದು ದಿನ ಇದಕ್ಕೆ ಸಫರ್ ಪಡಬೇಕಾಗತ್ತೆ. ಹೀಗಾಗಿ ಯಾವುದೇ ನೆಗ್ಲಿಜೆನ್ಸಿ ಬೇಡ. ನಿಮ್ಮ ವೈದ್ಯರು ನಿಮಗೆ ಏನು ಹೇಳ್ತಾರೋ, ನಿಮ್ಮ ವೈದ್ಯರು ನಿಮಗೆ ಯಾವ ರೀತಿಯಾಗಿ ಸಜೆಷನ್ಸ್ ಕೊಡ್ತಾರೋ ಅದನ್ನು ಮಿಸ್ ಮಾಡದೆ ನೀವು ಫಾಲೋ ಮಾಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ ವೀಕ್ಷಕರೇ.